JDS BJP ಮೈತ್ರಿಗೆ ಕೈ ಮಾಸ್ಟರ್ ಸ್ಟ್ರೋಕ್. ಕೈ ಹಿಡಿತಾರ ಇಬ್ಬರು ದಳ ಶಾಸಕರು. ಆಪರೇಷನ್ ಹಸ್ತ ರಿವೀಲ್ ಆಗಿದ್ದೇಗೆ? ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡೋಕೆ ಕಾಂಗ್ರೆಸ್ ನಾಯಕರು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಆ ಇಬ್ಬರು ಜೆಡಿಎಸ್ ಶಾಸಕರು ಸದ್ಯದಲ್ಲಿ ಕಾಂಗ್ರೆಸ್ ಸೇರೋದು ಗ್ಯಾರಂಟಿ. ಹಾಗಾದ್ರೆ ಗುಟ್ಟಾಗಿ ನಡಿಬೇಕಿದ್ದ ಆಪರೇಷನ್ ಹಸ್ತ ರಿವೀಲ್ ಆಗಿದ್ದು ಹೇಗೆ? ಯಾರು ಆ ಇಬ್ಬರು ದಳ ಶಾಸಕರು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರನ್ನ ಗರ್ವಾಪಸಿ ಮಾಡಿಕೊಂಡು ಬಿಜೆಪಿ ಬೀಗುತ್ತಿದೆ. ಇದಕ್ಕೆ ಕೆರಳಿರೋ ರಾಜ್ಯ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ದೋಸ್ತಿಗೆ ಬಿಗ್ ಶಾಕ್ ಕೊಡೋಕೆ ಮಾಸ್ಟರ್ ಪ್ಲಾನ್ ಮಾಡಿದೆ. ಅದರ ಒಂದು ಭಾಗವಾಗಿ ಬಿಜೆಪಿ ಮತ್ತು ಜೆಡಿಎಸ್ನ ಸಾಕಷ್ಟು ಅತೃಪ್ತ ಹಾಲಿ ಶಾಸಕರನ್ನೇ ಕಾಂಗ್ರೆಸ್ಗೆ ಕರೆತರೋ ಪ್ರಯತ್ನಗಳು ನಡೆಯುತ್ತಿವೆ. ಅದು ಕೂಡ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಕಾಂಗ್ರೆಸ್ ಸೇರಿದ್ರೆ ಆನಂತರ ನಡೆಯುವ ಬೈ ಎಲೆಕ್ಷನ್ ಅಲ್ಲಿ ಆ ಶಾಸಕರನ್ನ ಗೆಲ್ಲಿಸಿಕೊಂಡು ಬರೋ ಜವಾಬ್ದಾರಿಯನ್ನ ಕೈ ನಾಯಕರು ಹೊತ್ತುಕೊಂಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅದರ ಒಂದು ಭಾಗವಾಗಿ ಈಗಾಗಲೇ ಜೆಡಿಎಸ್ನ ಇಬ್ಬರು ಹಾಲಿ ಶಾಸಕರನ್ನ ಕಾಂಗ್ರೆಸ್ಗೆ ಸೆಳೆಯುವ ಪ್ರಯತ್ನ ಇನ್ನಿಲ್ಲದಂತೆ ನಡೀತಾ ಇದೆ. ಈ ಬಗ್ಗೆ ಕೋಲಾರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೊತ್ತೂರು ಮಂಜುನಾಥ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
ನಮ್ಮ ಹೈಕಮಾಂಡ್ ಹತ್ರ ಹೋಗಿ ತೀರ್ಮಾನ ಮಾಡಿರುವಂಥದ್ದು, ಅವ್ರು ಲೋಕಸಭೆ ಚುನಾವಣೆಗೆ ಟಿಕೆಟ್ ಕೊಟ್ಟರು ನಾವೆಲ್ಲ ರೆಡಿ. ಅವರು ಅಸೆಂಬ್ಲಿ ಸ್ಥಾನಕ್ಕೆ ರಾಜೀನಾಮೆ ಮಾಡಿ ಅವ್ರೇನಾದರೂ ಬಂದರೆ, ನಮ್ಮ ಕಡೆ ಬಂದರೆ ಅದಕ್ಕೂ ನಾವು ರೆಡಿ, ಎರಡಕ್ಕೂ ನಾವು ರೆಡಿಯಾಗಿರ್ತೀವಿ.
ಹೌದು ವೀಕ್ಷಕರೇ, ಇತ್ತೀಚೆಗಷ್ಟೇ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದ ಕಾಂಗ್ರೆಸ್ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಜೆಡಿಎಸ್ನ ಆ ಇಬ್ಬರು ಶಾಸಕರು ಕಾಂಗ್ರೆಸ್ ಪಕ್ಷಕ್ಕೆ ಬರಲು ಸಿದ್ಧವಾಗಿದ್ದಾರೆ. ಅವರು ಬಂದ್ರೆ ನಾವು ಸ್ವಾಗತ ಮಾಡ್ತೀವಿ, ಅವರಿಗೆ ಲೋಕಸಭಾ ಚುನಾವಣಾ ಟಿಕೆಟ್ ಬೇಕಾದ್ರೂ ಕೊಡ್ತೀವಿ, ಇಲ್ಲ ಅವರು ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಪಕ್ಷಕ್ಕೆ ಸೇರಿ ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲ ಘೋಷಿಸಿದ್ರೆ ಅವರನ್ನ ಮುಂದಿನ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲಿಸಿಕೊಂಡು ಬರೋ ಜವಾಬ್ದಾರಿ ನಮ್ದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರಲು ಸಿದ್ಧರಾಗಿದ್ದಾರೆ ಎನ್ನಲಾದ ಆ ಇಬ್ಬರು ಜೆಡಿಎಸ್ನ ಹಾಲಿ ಶಾಸಕರು ಯಾರು ಗೊತ್ತಾ? ಅವರು ಬೇರೆ ಯಾರು ಅಲ್ಲ, ಮುಳಬಾಗಿಲು ಜೆಡಿಎಸ್ ಶಾಸಕ ಸಮೃದ್ಧಿ ಮಂಜುನಾಥ್ ಮತ್ತು ಶ್ರೀನಿವಾಸಪುರದ ಜೆಡಿಎಸ್ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಎನ್ನಲಾಗ್ತಿದೆ. ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿರೋ ಕಾಂಗ್ರೆಸ್ ಶಾಸಕ ಕೊತ್ತೂರು ಮಂಜುನಾಥ್, ಇಬ್ಬರು ಜೆಡಿಎಸ್ ಶಾಸಕರನ್ನ ಕೋಲಾರದ ಹಿರಿಯ ರಾಜಕಾರಣಿಯೊಬ್ಬರು ಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬಳಿ ಕರೆದುಕೊಂಡು ಹೋಗಿದ್ದಾರೆ. ಮುಳಬಾಗಿಲು ಜೆಡಿಎಸ್ ಶಾಸಕ ಸಮೃದ್ಧಿ ಮಂಜುನಾಥ್ ಮತ್ತು ಶ್ರೀನಿವಾಸಪುರ ಜೆಡಿಎಸ್ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಅವರು ಸಿಎಂ ಬಳಿ ಹೋಗಿದ್ದಾರೆ. ಇಬ್ಬರ ಕಾಂಗ್ರೆಸ್ ಸೇರ್ಪಡೆಗೆ ಸಿಎಂ ಹಾಗೂ ಡಿಸಿಎಂ ಅವರು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಅಭಿಪ್ರಾಯ ಕೇಳಿದ್ದಾರೆ ಅಂತ ವಿವರಿಸಿದ್ದಾರೆ.
ಪಕ್ಷ ಇವಾಗ ತೀರ್ಮಾನ ಏನು, ಅವ್ರು ಬಂದರೆ ಅವ್ರಿಗೆ ಅಲ್ಲಿ ಶ್ರೀನಿವಾಸಪುರದಲ್ಲಿ ಅಕಾಮಿಡೇಷನ್ ಮಾಡ್ಕೊಡ್ತೀವಿ, ಇವ್ರು ಮುಳಬಾಗಿಲು ಅಕಾಮಿಡೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪಕ್ಷ ನಮಗೆ ಕೇಳಿರೋದ್ರಿಂದ ನಾವು ನೀವು ಕೇಳಿರೋದಕ್ಕೆ ನಾವು ಹೇಳ್ತಾ ಇದ್ದೀವಿ ಆ ಉತ್ತರ. ಅದಕ್ಕೆ ನಾವು ರೆಡಿಯಾಗಿದ್ದೀವಿ. ನಾನು ಸ್ವಾಗತ ಮಾಡ್ತೀನಿ, ನಾವೆಲ್ಲರೂ ಸ್ವಾಗತ ಮಾಡ್ತೀವಿ, ಇನ್ಕ್ಲೂಡಿಂಗು ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು, ನಮ್ಮ ನಾಯಕರು ಏನಿದ್ದಾರೆ, ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳಾಗ್ಬೋದು, ನಜೀರ್ ಅಣ್ಣನವರಾಗ್ಬೋದು, ನಾವೆಲ್ಲರೂ ಅವ್ರನ್ನ ಸ್ವಾಗತ ಮಾಡಿ ನಾವು ಜವಾಬ್ದಾರಿ ತಗೊಂಡು ಚುನಾವಣೆ ಮಾಡುವಂಥ ಕೆಲಸನೂ ನಾವು ಮಾಡ್ತೀವಿ.
ಈ ಇಬ್ಬರು ಜೆಡಿಎಸ್ ಶಾಸಕರು ಲೋಕಸಭಾ ಚುನಾವಣೆಗೂ ಮೊದಲೇ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಅನುಕೂಲವಾಗಲಿದೆ. ಇನ್ನ ಪಕ್ಷಕ್ಕೆ ಬಂದ್ರೆ ಅವರು ಜೆಡಿಎಸ್ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ನಂತರ ಚುನಾವಣೆ ಎದುರಿಸಬೇಕಾಗುತ್ತೆ. ಆ ವೇಳೆ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿ ಚುನಾವಣೆಗೆ ನಿಲ್ತಾರೆ. ಜಿಕೆ ವೆಂಕಟಶಿವಾರೆಡ್ಡಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರೆ ರಮೇಶ್ ಕುಮಾರ್ ಅವರೇ ನಾಮಪತ್ರಕ್ಕೆ ಸೂಚಕರು. ಮುಳಬಾಗಿಲು ಶಾಸಕರು ಬಂದ್ರೆ ನಾನು ಸೂಚಕರಾಗುವೆ, ಇವರ ಗೆಲುವಿಗೆ ನಾನು ಶ್ರಮಿಸುವೆ ಅಂತೇಳಿ ಕಾಂಗ್ರೆಸ್ ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿದ್ದಾರೆ. ಆದ್ರೆ ಆಪರೇಷನ್ ಹಸ್ತದ ಈ ಸುದ್ದಿ ಅದ್ಯಾವಾಗ ವೈರಲ್ ಆಯ್ತು, ಆಗ ಜೆಡಿಎಸ್ನ ಈ ಶಾಸಕರು ಉಲ್ಟಾ ಹೊಡೆದಿದ್ದಾರೆ. ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿರೋ ಮುಳಬಾಗಿಲು ಜೆಡಿಎಸ್ ಶಾಸಕ ಸಮೃದ್ಧಿ ಮಂಜುನಾಥ್, ನಾನು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಸೇರುತ್ತೇನೆ ಅನ್ನೋ ಸುದ್ದಿ ಸುಳ್ಳು, ತಾವು ಪಕ್ಷಾಂತರ ಮಾಡೋದಿಲ್ಲ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ.
ಅವರು ಕೂಡ ಕಾಂಗ್ರೆಸ್ ಪಕ್ಷನವರೇ. ನಾನು ಹೇಳ್ತೀನಿ ನೋಡಿ, ಮೊನ್ನೆ Siddaramaiah ನನ್ನ ಮೀಟ್ ಮಾಡಿದ್ ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ನಿಜನೇ. 3 ದಿವಸ ಹಿಂದೆ ಕೂಡ ಮೀಟ್ ಮಾಡಿದ್ದೆ ನಾನು. ನಾನು ಹೋಗಿದ್ ನಿಜ, ಮಾತಾಡಿದ ನಿಜ. ಪ್ರತಿ ಸಾರಿ ಹೋಗ್ಬೇಕಾದ್ರೂ ಮೊನ್ನೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರಿಗೆ ಇಂಟಿಮೇಟ್ ಮಾಡಿ ಹೋಗಿದ್ದೀನಿ. ಇಂಟಿಮೇಟ್ ಮಾಡದೆ ಯಾವತ್ತೂ ಹೋಗಿಲ್ಲ, ಆಯ್ತಲ್ವಾ? ಅವರು ಸಿಂಗ್ಪುರದಲ್ಲಿದ್ದಾರೆ, ಫೋನ್ ಮಾಡಿ ನನಗೆ ನಕ್ಕರು ಅವರು, ಆಯ್ತಲ್ವಾ? ಇಂಥದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡಪ್ಪ.
ಇತ್ತ ಶ್ರೀನಿವಾಸಪುರ ಜೆಡಿಎಸ್ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಕೂಡ ಇಂಥದ್ದೇ ಮಾತನ್ನ ಹೇಳಿದ್ದು, ನಮ್ಮನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬನ್ನಿ ಅಂತ ಯಾರೂ ಕರೆದೇ ಇಲ್ಲ ಅಂತ ಹೇಳಿದ್ದಾರೆ.
ಎಲ್ಲ ಕರಿಬೋದು, ನಾವು ಅವ್ರನ್ನ ಕರಿಬೋದು, ಅವ್ರು ನಮ್ಮನ್ನು ಕರಿಬೋದು, ಅದ್ರ ಕತೆ ಬೇರೆ. ಬಟ್ ನಾವು ಯಾವತ್ತೂ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. CM ಹತ್ರ ಆಗಲಿ ಅಥವಾ DCM ಹತ್ರ ಆಗಲಿ ಅಥವಾ KH ಮುನಿಯಪ್ಪನ ನಮ್ಮ ಹತ್ರ ಚರ್ಚೆ ಮಾಡಿಲ್ಲ ಈ ವಿಷಯ. KH Muniyappa ಸಿಕ್ಕಿದ್ರು ನಮಗೆ.
ಅದೇ ಅವ್ರು ನಿಮ್ಮನ್ನ ಕರ್ಕೊಂಡು ಹೋಗಿದ್ದು ನಿಜಾನಾ ಸರ್?
ಎಲ್ಲಿ?
DCM ಪಕ್ಷಕ್ಕೆ ಸೇರ್ತಾರೆ.
no, ಕ್ಷೇತ್ರದ ಕೆಲಸಗಳಿಗೆ ನಾವು ಅವರು ಸ್ಪಂದಿಸಿದ್ರು, ಅಲ್ಲಿದ್ದರು, ಚೀಫ್ ಮಿನಿಸ್ಟರ್ ಹತ್ರ ಇದ್ದರು.
ಅಲ್ಲ ಸರ್, ಪಾರ್ಟಿಗೆ ಬನ್ನಿ ಅಂತ ಕರೆದ್ರ?
ಇಲ್ಲ, ಕರೆದಿಲ್ಲ, ಯಾರು ಕರೆದಿಲ್ಲ.
ಹೋಗೋ.
ಅದೇನೇ ಇರ್ಲಿ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಅದೇ ರೀತಿ ಒಂದಷ್ಟು ಬೆಳವಣಿಗೆಗಳು ನಡೆದಿಲ್ಲ ಅಂದ್ರೆ ಇಂಥ ಸುದ್ದಿ ಹೊರ ಬರ್ತಾನೆ ಇರ್ಲಿಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ಕೂಡ ತಾವು ಬಿಜೆಪಿಗೆ ವಾಪಸ್ ಹೋಗಲ್ಲ ಹೋಗಲ್ಲ ಅಂತ ಹೇಳ್ಕೊಂಡೆ ದಿಢೀರ್ ಪ್ಲೇಟ್ ಚೇಂಜ್ ಮಾಡಿದ್ರು. ಹೀಗಾಗಿ ಯಾರ ಮನಸ್ಸಲ್ಲಿ ಏನು ಆಸೆ ಆಕಾಂಕ್ಷೆಗಳಿವೆಯೋ ಗೊತ್ತಿಲ್ಲ. ಆಪರೇಷನ್ ಮಾತುಕತೆ ಸಕ್ಸಸ್ ಆಗುವವರೆಗೂ ಯಾವುದನ್ನು ಯಾರು ರಿವೀಲ್ ಮಾಡೋದಿಲ್ಲ. ಹೀಗಾಗಿ ಈ ಇಬ್ಬರು ಜೆಡಿಎಸ್ ಶಾಸಕರು ಕಾಂಗ್ರೆಸ್ ಸೇರ್ತಾರಾ ಅಥವಾ ಇಲ್ವಾ ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಹಾಗಾದ್ರೆ ಆಪರೇಷನ್ ಹಸ್ತದ ಈ ಬೆಳವಣಿಗೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.